Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತ ಒಂದ್ ಕಡೆ ಭದ್ರ ಬುನಾದಿಯನ್ನು ಹಾಕೊಂಡು ಅಭಿವೃದ್ಧಿಯನ್ನು ಹೊಂದ್ತಾ ಇದೆ. ಆದರೆ ಈ ಸಮಯದಲ್ಲೇ ಭಾರತದ ಪಕ್ಕದಲ್ಲೇ ಇರುವಂತಹ ದೇಶ Pakistana ಪರದಾಡ್ತಾ ಇದೆ. ಅಲ್ಲಿ ಜನ ಒಂದು ಹೊತ್ತು ಸರಿಯಾಗಿ ಊಟವನ್ನ ಮಾಡೋದಕ್ಕೂ ಪರದಾಡುವಂತಹ ಪರಿಸ್ಥಿತಿ ಇದೆ. ಅದರಲ್ಲೂ ಕೂಡ ಕಳೆದ ಶುಕ್ರವಾರ ನಡೆದಿದ್ದಂತಹ Pakistana ಲೋಕಸಭಾ ಚುನಾವಣೆ ಈಗ ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಅಷ್ಟಕ್ಕೂ ಪಾಕಿಸ್ತಾನದಲ್ಲಿ ಇದೀಗ ಯಾವುದೇ ಪಕ್ಷಕ್ಕೂ ಪೂರ್ಣ ಬಹುಮತ ಸಿಕ್ಕಲಿಲ್ಲ. ಹೀಗೆ ಬಹುಮತ ಸಿಗದ ಕಾರಣ ಪಾಕಿಸ್ತಾನದಲ್ಲಿ ಫಲಿತಾಂಶ ಹೊರಬಿದ್ದು ಈಗಾಗಲೇ ಎರಡು ಮೂರು ದಿನ ಕಳೆದ್ರೂ ಕೂಡ ಸರ್ಕಾರ ಮಾತ್ರ ರಚನೆ ಆಗ್ಲಿಲ್ಲ. ಹೀಗಾಗಿ ಅಲ್ಲಿನ ಪ್ರಜೆಗಳು ಕೂಡ ಹಿಂಸೆಯ ಭಯ, ಒಂದ್ ರೀತಿಯಲ್ಲಿ ಅನಿಶ್ಚಿತತೆಯ ಆತಂಕದಲ್ಲಿ ದಿನವನ್ನ ದೂಡುವಂತಹ ಪರಿಸ್ಥಿತಿ ಬಂತು. ಹಾಗಾದ್ರೆ ಇದೀಗ ಪಾಕಿಸ್ತಾನದ ಸ್ಥಿತಿ ಹೇಗಿದೆ, ಏನ್ ನಡೀತಾ ಇದೆ ಪಾಪಿ ಪಾಕಿಸ್ತಾನದಲ್ಲಿ, ಆ ಕುರಿತು ಸಂಪೂರ್ಣ ಮಾಹಿತಿಯನ್ನ ನಾವು ಕೊಡ್ತೀವಿ, ನೀವು ನೋಡಿ. Nawaz Sharif ಮತ್ತೊಮ್ಮೆ ಪ್ರಧಾನಿ. ಪಾಕಿಸ್ತಾನದಲ್ಲಿ PTI ಬೆಂಬಲಿತ ನೂರ ಒಂದು ಸ್ವತಂತ್ರ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಜಯವನ್ನ ಸಾಧಿಸಿದ್ದಾರೆ. Pakistana ಮುಸ್ಲಿಂ ಲೀಗ್ ನವಾಜ್ ಪಕ್ಷವು ಎಪ್ಪತ್ತೈದು ಸೀಟ್, Pakistana ಪೀಪಲ್ಸ್ ಪಾರ್ಟಿ ಐವತ್ನಾಲ್ಕು ಕ್ಷೇತ್ರ ಗೆದ್ದಿದೆ. ಎಂಕ್ಯೂಎಂಪಿ ಹದಿನೇಳು ಕ್ಷೇತ್ರ ಹಾಗೆ ಇತರ ಪಕ್ಷಗಳು ಹದಿನೇಳು ಸೀಟನ್ನ ಗೆದ್ದಿವೆ. ಒಂದು ಕ್ಷೇತ್ರದ ಫಲಿತಾಂಶವನ್ನು ತಡೆ ಹಿಡಿಯಲಾಗಿದೆ. ಹೀಗಿದ್ದಾಗ Nawaz Sharif ಅವರ ಪಕ್ಷ ಹಾಗೆ ಪಿಪಿಪಿ ನಡುವೆ ಮೈತ್ರಿ ಮಾತುಕತೆ ಕೂಡ ಬಲು ಜೋರಾಗಿದ್ದು, ಈ ಮೂಲಕ Imran khan ಪಕ್ಷ ಬೆಂಬಲಿಸಿದಂತಹ ಅಭ್ಯರ್ಥಿಗಳು ದೊಡ್ಡ ನಿರಾಸೆಯನ್ನು ಅನುಭವಿಸಿದ್ದಾರೆ. ಸರ್ಕಾರ ರಚನೆಯೇ ದೊಡ್ಡ ತಲೆನೋವು. ಇನ್ನು ಮತ್ತೊಂದು ಕಡೆ ಪ್ರಮುಖ ಪಕ್ಷಗಳ ಜೊತೆಗೆ ಸೇರಿ ಮೈತ್ರಿ ಸರ್ಕಾರ ರಚಿಸೋದನ್ನ ಮಾಜಿ ಪ್ರಧಾನಿ ಹಾಗೂ PTI ಅಧ್ಯಕ್ಷ Imran khan ತಳ್ಳಿ ಹಾಕಿದಾರಂತೆ. ಇನ್ನು ಸರ್ಕಾರದ ರಚನೆ ಕುರಿತು ಚರ್ಚೆಗೆ ಪ್ರಾಂತ್ಯವಾರು ಸಮಿತಿ ರಚನೆ ಆಗಿದೆ ಅಂತ ಹೇಳಲಾಗ್ತಾ ಇದ್ದು, ಇಷ್ಟೆಲ್ಲದರ ನಡುವೆ ಪಿಎಂಎಲ್ಎನ್ ಹಾಗೆ ಪಿಪಿಪಿ ಎಂಕ್ಯೂಎಂ ಜೊತೆಗೆ ಚರ್ಚೆ ಇಲ್ಲ, ಇತರ ಪಕ್ಷಗಳು ಹಾಗೆ ಆಸಕ್ತರ ಜೊತೆ ಚರ್ಚೆಗೆ ಸಿದ್ಧ ಅಂತಿದ್ದಾರೆ Imran khan. ಹೀಗಾಗಿ ಪಾಕಿಸ್ತಾನದಲ್ಲಿ ಹೊಸದಾಗಿ ಸರ್ಕಾರ ರಚನೆಯೇ ದೊಡ್ಡ ತಲೆನೋವಾಗಿದೆ. ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ ಅಧ್ಯಕ್ಷ ಬಿಲಾವಲ್ ಭುಟ್ಟೋ ಜರ್ದಾರಿಗೆ ಪ್ರಧಾನಿ ಪಟ್ಟವು ಸಿಗಲಿ ಅಂತ ಇಷ್ಟು ದಿನ ಪಟ್ಟು ಹಿಡಿಯಲಾಗಿತ್ತು. ಆದ್ರೆ ಇದೀಗ ಸರ್ಕಾರದಲ್ಲಿ ಭಾಗಿಯಾಗದೆ ಪಿಎಂಎಲ್ ನವಾಜ್ ಪಕ್ಷ ಬೆಂಬಲಿಸೋದು ಅಂತ ಹೇಳ್ತಾ ಇದೆ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ. ಹೀಗಾಗಿ ಪಾಕಿಸ್ತಾನದಲ್ಲಿ ಯಾರು ಅಧಿಕಾರವನ್ನ ಹಿಡಿತಾರೆ ಅನ್ನೋದು ಇದೀಗ ದೊಡ್ಡ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಇಷ್ಟೆಲ್ಲದರ ನಡುವೆ Pakistana ಸೇನೆಯ ಸಪೋರ್ಟ್ ಪಡೆದು ಪಿಎಂಎಲ್ ನವಾಜ್ ಪಕ್ಷದ ಮುಖ್ಯಸ್ಥ Nawaz Sharif ನಾಲ್ಕನೇ ಬಾರಿ ಪ್ರಧಾನಿ ಪಟ್ಟ ಪಡೆಯೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ.
ಭಾರತ ನಿಮ್ಮ ಬಗ್ಗೆ ಹೆಮ್ಮೆ ಪಡುತ್ತದೆ.
ಸ್ನೇಹಿತರೆ, ಯುಎಇ ಪ್ರವಾಸದಲ್ಲಿರುವಂತಹ ಪ್ರಧಾನಿ Narendra Modi ಅವರಿಗೆ ಅಬುಧಾಬಿಯಲ್ಲಿ ಒಂದು ಅದ್ದೂರಿ ಸ್ವಾಗತ ಸಿಕ್ಕಿದೆ. ಬಳಿಕ ಮೋದಿಯವರು ಅಹ್ಲಾನ್ ಮೋದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇಲ್ಲೂ ಕೂಡ Narendra Modi ಅವರನ್ನು ನೋಡ್ಲಿಕ್ಕೆ ಸುಮಾರು ಜನ ಬಂದಿದ್ರು. ಅರವತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಜನರು ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಂಡಿದ್ರು ಅಂತ ಹೇಳಲಾಗಿತ್ತು. ಕನ್ನಡ, ತೆಲುಗು, ಮಲಯಾಳಂನಲ್ಲಿ ಭಾಷಣವನ್ನ ಆರಂಭಿಸಿ ಗಮನವನ್ನು ಸೆಳೆದ್ರು. ಇಲ್ಲೇನ್ ಹೇಳಿದಾರೆ ಅಂತಂದ್ರೆ, ನಿಮ್ಮ ಬಗ್ಗೆ ಭಾರತ ಹೆಮ್ಮೆ ಪಡ್ತದೆ ಅಂತ ಕನ್ನಡದಲ್ಲಿ ಹೇಳಿದಂತಹ ಮೋದಿ, ಅಬುಧಾಬಿಯಲ್ಲಿ ಇಂದು ಹೊಸ ಇತಿಹಾಸ ಸೃಷ್ಟಿಯಾಗಿದೆ.
ಇದರ ನೆನಪು ನನ್ನ ಇಡೀ ಜೀವನ ಪೂರ್ತಿ ಇರಲಿದೆ. ನೀವೆಲ್ಲ ವಿವಿಧೆಡೆಯಿಂದ, ಬೇರೆ ಬೇರೆ ಕಡೆಯಿಂದ ಅಬುಧಾಬಿಗೆ ಬಂದಿದ್ದೀರಿ. ಭಾರತ ಮತ್ತು ಯುಎಇ ಸ್ನೇಹಕ್ಕೆ ಜಿಂದಾಬಾದ್ ಅಂತ ಹೇಳಿದ್ದಾರೆ. ಇನ್ನು ನಾನು ನನ್ನ ಕುಟುಂಬ ಸದಸ್ಯರನ್ನ ಭೇಟಿಯಾಗಲು ಬಂದಿದ್ದೇನೆ. ನೀವು ಹುಟ್ಟಿದ ಮಣ್ಣಿನ ಪರಿಮಳವನ್ನ ನಾನು ತಂದಿದ್ದೇನೆ. ನೂರ ನಲವತ್ತು ಕೋಟಿ ಭಾರತೀಯರ ಸಂದೇಶವನ್ನ ನಾನು ತಂದಿದ್ದೇನೆ. ನನ್ನ ಸ್ವಾಗತಿಸಲು ಏರ್ಪೋರ್ಟ್ಗೆ ಅಧ್ಯಕ್ಷರ ಸೋದರರು ಬಂದಿದ್ರು. ಇದು ನೂರ ನಲವತ್ತು ಕೋಟಿ ಭಾರತೀಯರಿಗೆ ಸಿಕ್ಕಂತಹ ಮನ್ನಣೆ. ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಮೊದಲ ಬಾರಿಗೆ ಯುಎಇಗೆ ಭೇಟಿ ನೀಡಿದ್ದೆ. ಕಳೆದ ಹತ್ತು ವರ್ಷದಲ್ಲಿ ಏಳು ಸಲ ನಾನು ಯುಎಇಗೆ ಭೇಟಿ ನೀಡಿದ್ದೇನೆ ಅಂತ ಹೇಳಿದ್ರು. ಎರಡ್ ಸಾವಿರದ ನಲವತ್ತೇಳರ ಒಳಗೆ ವಿಕಸಿತ ಭಾರತ ನಿರ್ಮಾಣವಾಗಲಿದೆ. ಶಿಕ್ಷಣ, ಸಂಶೋಧನೆ ಸೇರಿ ಹಲವು ಕ್ಷೇತ್ರಗಳಲ್ಲಿ ಭಾರತ ಯುಎಇ ಸಂಬಂಧ ಮತ್ತಷ್ಟು ವೃದ್ಧಿಯಾಗ್ತಾ ಇದೆ. ಭಾರತೀಯರಿಗೆ ಅನುಕೂಲಕ್ಕಾಗಿ ಯುಎಇ ಸರ್ಕಾರ ರುಪೇ ಕಾರ್ಡ್ಗೆ ಜೀವನ ಎಂಬ ಹೆಸರು ನೀಡಿದೆ. ವಿಶ್ವದ ಆರ್ಥಿಕತೆಯಲ್ಲಿ ಭಾರತವನ್ನ ಮೂರನೇ ಸ್ಥಾನಕ್ಕೆ ತರ್ತೇನೆ. ಮೂರನೇ ಬಾರಿ ಅಧಿಕಾರಕ್ಕೆ ಬಂದ್ರೆ ಆರ್ಥಿಕತೆಯನ್ನ ಮೂರನೇ ಸ್ಥಾನಕ್ಕೆ ತರ್ತೇನೆ. ಇದು ನನ್ನ ಗ್ಯಾರಂಟಿ ಅಂತ ಹೇಳಿದ್ರು. ನನಗೆ ಯುಎಇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ನೀಡಿ ಗೌರವಿಸಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ದೇವಸ್ಥಾನ ನಿರ್ಮಿಸುವಂತೆ ಯುಎಇಗೆ ಮನವಿಯನ್ನ ಮಾಡಿದ್ದೆ. ನಾನು ಹೇಳಿದ ತಕ್ಷಣವೇ ಯುಎಇ ಅಧ್ಯಕ್ಷರು ಒಪ್ಪಿಗೆಯನ್ನ ನೀಡಿದ್ರು. ನೀವು ತೋರಿಸಿದ ಜಾಗದಲ್ಲೇ ಮಂದಿರ ನಿರ್ಮಾಣಕ್ಕೆ ಅವಕಾಶವನ್ನು ನೀಡ್ತೇವೆ ಅಂತ ಹೇಳಿದ್ರು. ಈಗ ಯುಎಇನಲ್ಲಿ ಭವ್ಯ ಮಂದಿರ ಉದ್ಘಾಟಿಸುವ ಸಮಯ ಬಂದಿದೆ. ಯುಎಇನಲ್ಲಿ ಮೊದಲ ಹಿಂದೂ ದೇವಾಲಯ ನಿರ್ಮಾಣಕ್ಕೆ ಅವಕಾಶ ಸಿಕ್ಕಿದ್ದು, ದೇಗುಲ ನಿರ್ಮಾಣಕ್ಕೆ ಅವಕಾಶ ನೀಡಿದ ಯುಎಇ ಅಧ್ಯಕ್ಷರಿಗೆ ಧನ್ಯವಾದ ಅಂತ ಹೇಳಿದ್ದಾರೆ. ಇನ್ನು ಹತ್ತು ಕೋಟಿ ಜನರಿಗೆ ಮನೆ ಮನೆಗೂ ಕುಡಿಯುವ ನೀರು ಪೂರೈಕೆ ಮಾಡಲಾಗಿದೆ. ಬಡ ಕುಟುಂಬದವರಿಗೆ ಆಯುಷ್ಮಾನ್ ಭಾರತ್ ಯೋಜನೆ ಜಾರಿ ಮಾಡಲಾಗಿದೆ. ಮೊದಲ ಪ್ರಯತ್ನದಲ್ಲೇ ಮಂಗಳವನ್ನ ತಲುಪಿರುವಂತಹ ದೇಶ ಭಾರತ. ಚಂದ್ರನ ದಕ್ಷಿಣ ಧ್ರುವವನ್ನು ತಲುಪಿರುವಂತಹ ದೇಶ ನಮ್ಮ ಭಾರತ. ಭಾರತ ದೇಶವು ಫೈವ್ ಜಿ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸಿದೆ. ಡಿಜಿಟಲ್ ಕ್ರಾಂತಿಯು ಯುಎಇ ಜನರಿಗೆ ಉಪಯೋಗವಾಗಲಿದೆ ಅಂತ ಹೇಳಿದ್ರು. ಇನ್ನು Qatar ನಲ್ಲಿ ಜೈಲಿನಲ್ಲಿರುವಂತಹ ನೌಕಾಪಡೆಯ ಮಾಜಿ ಸಿಬ್ಬಂದಿಯ ಬಿಡುಗಡೆ ವಿಶ್ವದಲ್ಲಿ ಭಾರತದ ಶಕ್ತಿ ಎಷ್ಟಿದೆ ಅನ್ನೋದನ್ನ ತೋರಿಸ್ತದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರಧಾನಿ Narendra Modi ಅವರ ನೇತೃತ್ವದಲ್ಲಿ ಭಾರತದ ವಿದೇಶಾಂಗ ನೀತಿ ದೇಶದ ಶಕ್ತಿಯನ್ನು ಹೆಚ್ಚಿಸಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೋದಿಯವರು ಇದರಲ್ಲಿ ವೈಯಕ್ತಿಕವಾಗಿ ಪಾರ್ಟಿಸಿಪೇಟ್ ಅಥವಾ ಮೋದಿಯವರು ಇದರಲ್ಲಿ ವೈಯಕ್ತಿಕವಾಗಿ ಇಂಟ್ರೆಸ್ಟ್ ತೆಗೆದುಕೊಂಡ ಕಾರಣ ಇವತ್ತು ಎಂಟು ಮಾಜಿ ಯೋಧರು ಇವತ್ತು ತಮ್ಮ ತಾಯ್ನಾಡಿಗೆ ಅಥವಾ ಭಾರತಕ್ಕೆ ಬಂದಿದ್ದಾರೆ. ಒಟ್ನಲ್ಲಿ ಮೋದಿಯ ಹವಾ ಅಥವಾ ಮೋದಿಯ ಒಂದು ವರ್ಚಸ್ಸು ವಿದೇಶಗಳಲ್ಲಿ ಅತ್ಯಂತ ಬಲಿಷ್ಠವಾಗಿ ಬೆಳೀತಾ ಇದೆ. ಅಬುಧಾಬಿಯಲ್ಲಂತೂ ಮೋದಿಯ ಕಲರವ ಅತ್ಯಂತ ಜೋರಾಗಿ ಆಗಿದೆ. ಯಾಕಂತ ಹೇಳಿದ್ರೆ ಅಬುಧಾಬಿಯಲ್ಲಿ ಅಥವಾ ಯು ಎ ಇಯಲ್ಲಿ ಮೋದಿಯನ್ನ ನೋಡ್ಲಿಕ್ಕೆ ಅರವತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಜನರು ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೆ ಅಂತ ಅಂದ್ರೆ ಮೋದಿಗಿರುವಂತಹ ಪವರ್ ಎಂಥದ್ದು, ಮೋದಿಯನ್ನ ಪ್ರೀತಿಸುವಂತಹ ಜನರ ವರ್ಗ ಎಷ್ಟು ದೊಡ್ಡದಿದೆ ಅನ್ನೋದು ಒಂದ್ ರೀತಿಯಲ್ಲಿ ಗೊತ್ತಾಗುತ್ತೆ.
इस ऐतिहासिक स्टेडियम में हर धड़कन कह रही है, भारत यूएई दोस्ती जिंदाबाद।
हर सांस कह रही है, भारत यूएई दोस्ती जिंदाबाद। ಭಾರತಂ ನಿಗಂಡೈ ಆರ್ತ ಅಭಿಮಾನಿಕುನ್ನೋ ಉಂಗ್ಲೈ ಪಾರ್ತು ಭಾರತಂ ಪೇರುಮೈ ಪಡಗಿರ್ದು. ಭಾರತ ನಿಮ್ಮ ಬಗ್ಗೆ ಹೆಮ್ಮೆ ಪಡುತ್ತದೆ. మీపై భారతదేశం గర్విస్తోంది. एक भारत श्रेष्ठ भारत की सुंदर तस्वीर, आपका ये उत्साह, आपकी ये आवाज आज अबू धाबी के आसमान के पार जा रही है।
ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕರಂದು ಜಗತ್ತು ಪ್ರೀತಿಯ ದಿನ, ಪ್ರೇಮಿಗಳ ದಿನವನ್ನ ಆಚರಿಸ್ತಾ ಇದ್ದಾಗ ಭಾರತದ ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯಲ್ಲಿ ಕನಿಷ್ಠ ನಲವತ್ನಾಲ್ಕು ಸಿಆರ್ಪಿಎಫ್ ಸಿಬ್ಬಂದಿ ಹುತಾತ್ಮರಾಗಿದ್ರು. ಜಮ್ಮು ಶ್ರೀನಗರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಿಆರ್ಪಿಎಫ್ ಭದ್ರತಾ ಸಿಬ್ಬಂದಿಯನ್ನ ಕರೆದೊಯ್ತಾ ಇದ್ದಂತಹ ವಾಹನಗಳ ಮೇಲೆ ಆತ್ಮಾಹುತಿ ಬಾಂಬರ್ ದಾಳಿಯಾಗಿತ್ತು. ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಸಿಆರ್ಪಿಎಫ್ ಸಿಬ್ಬಂದಿ ಪ್ರಯಾಣಿಸ್ತಾ ಇದ್ದಂತಹ ಎಪ್ಪತ್ತೆಂಟು ವಾಹನಗಳ ಬೆಂಗಾವಲು ವಾಹನದ ಮೇಲೆ ಜೈಷ್ ಎ ಮೊಹಮ್ಮದ್ ಜೆಎಂ ಭಯೋತ್ಪಾದಕನು ಸ್ಫೋಟಕ ತುಂಬಿದ ವಾಹನವನ್ನ ಬಸ್ಗೆ ಡಿಕ್ಕಿ ಹೊಡೆದು ಸಿಆರ್ಪಿಎಫ್ ಸೈನಿಕರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ಅಂದ್ಹಾಗೆ ಅದೇ ವರ್ಷ ಭಾರತವು ಹುತಾತ್ಮರ ತ್ಯಾಗಕ್ಕೆ ಪ್ರತಿಕಾರವನ್ನ ತೀರಿಸಿಕೊಳ್ತು. Pakistana ದ ನೆಲದ ಮೇಲೆ ದಾಳಿ ಮಾಡ್ತು. ಹಲವಾರು ಭಯೋತ್ಪಾದಕ ಶಿಬಿರಗಳ ಮೇಲೆ ಬಾಂಬ್ ದಾಳಿ ನಡೆಸಿತು. ಹಾಗಾದ್ರೆ ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕರಂದು ಏನಾಯ್ತು? ಪುಲ್ವಾಮಾ ದಾಳಿಯ ನಂತರ ಭಾರತ ಮತ್ತು Pakistana ದ ನಡುವೆ ಉದ್ವಿಗ್ನತೆ ಹೆಚ್ಚಾಯಿತು. ಭಾರತವು ಬಲವಾದ ಪ್ರತಿಭಟನೆಯನ್ನ ದಾಖಲಿಸಿತು ಮತ್ತು Pakistana ದ ಉನ್ನತ ರಾಯಭಾರಿಯನ್ನ ಕರೆಸಿ ತನ್ನ ಆಕ್ರೋಶವನ್ನ ವ್ಯಕ್ತಪಡಿಸಿತು. ಪುಲ್ವಾಮಾ ದಾಳಿಯನ್ನ ಖಂಡಿಸಿದ ಪ್ರಧಾನಿ Narendra Modi ಅವರು ಭದ್ರತಾ ಪಡೆಗಳಿಗೆ ಈಗ ನಡೆದಂತಹ ದಾಳಿಗೆ ನೀವು ಏನನ್ನ ಪ್ರತಿಕ್ರಿಯೆ ಕೊಡ್ತೀರಾ, ಯಾವ ರೀತಿಯಲ್ಲಿ ಸೇಡನ್ನ ತೀರಿಸ್ಕೊಳ್ತೀರಾ, ಅದು ನಿಮ್ಮ ಆಯ್ಕೆ, ನೀವು ಏನ್ ಬೇಕಾದ್ರೂ ಮಾಡಿ, ಆದ್ರೆ ಸರಿಯಾದ ಉತ್ತರವನ್ನ ನೀಡಿ ಅಂತ ಆಜ್ಞೆಯನ್ನ ಕೊಟ್ರು. ನಂತರ ಫೆಬ್ರವರಿ ಇಪ್ಪತ್ತಾರು ಎರಡ್ ಸಾವಿರದ ಹತ್ತೊಂಬತ್ತರಂದು Pakistana ದ ಬಾಲಾಕೋಟ್ನಲ್ಲಿರುವಂತಹ ಭಯೋತ್ಪಾದಕ ಶಿಬಿರಗಳ ಮೇಲೆ ಐಎಎಫ್ SurgicalStrike ನಡೆಸಿತು. ಇದು ಐದು ದಶಕಗಳಲ್ಲಿ ಭಾರತ ನಡೆಸಿದ ಮೊದಲ ಗಡಿಯಾಚೆಗಿನ ವಾಯುದಾಳಿಯಾಗಿದೆ. ಐಎಎಫ್ ದಾಳಿಯನ್ನ ಸೂಕ್ಷ್ಮವಾಗಿ ನಡೆಸಲಾಯಿತು. ಅಂದ್ರೆ ಹನ್ನೆರಡು ಮಿರಾಜ್ ಟೂ ತೌಸಂಡ್ ಫೈಟರ್ ಜೆಟ್ಗಳು ಅನೇಕ ವಾಯುನೆಲೆಗಳಿಂದ ಹೊರಟು ಜೆಎಂ ಮತ್ತು ಎಲ್ಇಟಿಯ ತರಬೇತಿ ಶಿಬಿರಗಳ ಮೇಲೆ ದಾಳಿ ನಡೆಸಿದ್ವು. ಅವುಗಳು ಸಂಪೂರ್ಣವಾಗಿ ನಾಶಪಡಿಸಿದ್ರು. ಈ ಶಿಬಿರಗಳನ್ನ ನಾಶಪಡಿಸಲು ಸುಮಾರು ಒಂದು ಸಾವಿರ ಕೆಜಿ ಬಾಂಬ್ಗಳನ್ನ ಬಳಸಲಾಯಿತು. ಐಎಎಫ್ ಪೈಲಟ್ಗಳು ಐದು ಸ್ಪೈಸ್ ಟೂ ತೌಸಂಡ್ ಬಾಂಬ್ಗಳನ್ನ ಹಾಕಿದ್ರು ಅಂತ ಹೇಳಲಾಗ್ತಾ ಇದೆ. ಬೆಳ್ಳಂಬೆಳಗ್ಗೆ ಮೂರು ಮೂವತ್ತರ ಸುಮಾರಿಗೆ ಈ ದಾಳಿಗಳು ನಡೆದಿವೆ. SurgicalStrike ನಂತರ ಜೆಟ್ಗಳು ತಮ್ಮ ನೆಲೆಗಳಿಗೆ ಮರಳಿದ್ವು. ಸುಮಾರು ಇಪ್ಪತ್ತು ನಿಮಿಷಗಳಲ್ಲಿ ಕಾರ್ಯಾಚರಣೆಯನ್ನ ಪೂರ್ಣಗೊಳಿಸಿದ್ವು. ಒಂದ್ ರೀತಿಯಲ್ಲಿ ಭೀಕರ ದಾಳಿಗೆ, Pakistana ದ ಒಂದು ಭೀಕರ ದಾಳಿಗೆ ಭಾರತ ದಿಟ್ಟ ಉತ್ತರವನ್ನ ಕೊಡ್ತು. ಪುಲ್ವಾಮಾ ದಾಳಿಯ ಪ್ರತಿಕಾರವನ್ನ ತೀರಿಸಿಕೊಳ್ತು. ಇದು ಭಾರತದ ಅತಿ ದೊಡ್ಡ ಸೇಡಿನ ಕತೆಗಳಲ್ಲಿ ಒಂದು ಅಂತ ಹೇಳಲಾಗ್ತದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.